ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ರಾಮಗೌಡ್ ಪಾಟೀಲ್. ಗುಡಸ್ ಕೃಷಿ ಪತ್ತಿನ ಸಹಕಾರಿ ಸಂಘದ ತೊಂಬತ್ತೈದನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಪ್ರಸಕ್ತ ಸಾಲಿನಲ್ಲಿ ಈ ಜನಸ್ನೇಹಿ ಪಿಕೆಪಿಎಸ್ ರೈತರ ಈ ಬ್ಯಾಂಕಿನ ನಿವ್ವಳ ಲಾಭ ಒಂದು ಪಾಯಿಂಟ್ ನಲವತ್ತು ಕೋಟಿ. ಹುಕ್ಕೇರಿ ತಾಲೂಕಿನ ಗುಡಸ್ ಗ್ರಾಮದ ಪಿಕೆಪಿಎಸ್ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿ ಮತ್ತು ಬ್ಯಾಂಕಿನ ಅಧ್ಯಕ್ಷ ಸದಾನಂದ್ ಹಿರೇಮಠ್, ಉಪಾಧ್ಯಕ್ಷ ಅಡಿಯಪ್ಪ ಮಗದುಂ ಹಾಗೂ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ರೈತರ ಸದಾ ಏಳಿಗೆ ಬಯಸುವ ಗುಡಸ್ ಪಿಕೆಪಿಎಸ್ ಬ್ಯಾಂಕ್ ಬಿಡಿಸಿಸಿ ಬ್ಯಾಂಕ್ ಸಹಯೋಗದಲ್ಲಿ ರೈತರಿಗೆ ಮೂರು ಪರ್ಸೆಂಟ್ ಬಡ್ಡಿಯೊಂದಿಗೆ ಇಲ್ಲಿಯ ತನಕ ಪಿಕೆಪಿಎಸ್ ನಲವತ್ತೆಂಟು ಟ್ರ್ಯಾಕ್ಟರ್ ರೈತರಿಗೆ ವಿತರಿಸಿದ್ದು, ಇಂದು ಮತ್ತೆ ಎರಡು ಟ್ರ್ಯಾಕ್ಟರ್ಗಳನ್ನು ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿ ರೈತರಿಗೆ ಹಸ್ತಾಂತರಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಜಂಗಟಿಹಾಳ್, ಶಿರಡ್ಯಾನ್, ಕೊಟಬಾಗಿ, ಗುಡಸಿನ ಎಲ್ಲ ಸದಸ್ಯರ ಮಕ್ಕಳಿಗೆ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತರಷ್ಟು ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಹುಮಾನ ಹಾಗೂ ಪ್ರಶಸ್ತಿ ಪತ್ರ ನೀಡಿ ಸತ್ಕರಿಸಿ ಗೌರವಿಸಲಾಯಿತು. ನಂತರ ಇದೇ ವೇಳೆ ಗುಡಸ್ ಪಿಕೆಪಿಎಸ್ನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ, ಆಡಳಿತ ಮಂಡಳಿಯ ನಿರ್ದೇಶಕರಿಂದ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿಗೆ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿ ಹಾಗೂ ಬ್ಯಾಂಕಿನ ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ ಮಾತನಾಡಿ, ಗುಡಸ್ ಪಿಕೆಪಿಎಸ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಒಂದು ಪಾಯಿಂಟ್ ನಲವತ್ತು ಕೋಟಿ ನಿವ್ವಳ ಲಾಭ ಗಳಿಸಿದೆ. ರೈತರ ಸದಾ ಏಳಿಗೆ ಪಿಕೆಪಿಎಸ್ ಸಿಬ್ಬಂದಿ ವರ್ಗದವರು ಸಾರ್ಥಕ ಸೇವೆ ಮಾಡುತ್ತಿದ್ದು, ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಒಳ್ಳೆಯ ರೀತಿ ಪರಿಶ್ರಮದಿಂದ ಕಾರ್ಯನಿರ್ವಹಿಸುತ್ತಾ ತೊಂಬತ್ತೈದು ವರ್ಷದಿಂದ ರೈತರ ಜನಸ್ನೇಹಿ ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗುಡಸ್, ಕೊಟಬಾಗಿ, ಶಿರಡ್ಯಾನ್, ಜಗಟಿಯಾಳ್ ಸದಸ್ಯರು, ಪಿಕೆಪಿಎಸ್ನ ಮುಖ್ಯ ಕಾರ್ಯನಿರ್ವಾಹಕ ಶಿವಾನಂದ ಮಲ್ಲಾಪುರೆ ಸೇರಿದಂತೆ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, ಗುಡಸ್.
ಇನ್ನೂ ರೈತರ ಬವಣೆ ತಪ್ತಾ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಯಾವ ಉದ್ದೇಶಕ್ಕಾಗಿ ಸಾಲವನ್ನ ನಾವು ಮಂಜೂರು ಮಾಡಿರ್ತೀವೋ ಆ ಸಾಲವನ್ನ ಅದೇ ಉದ್ದೇಶಕ್ಕಾಗಿ ಬಳಸುವಂತ ಒಂದು ವ್ಯವಸ್ಥೆ ಈಗಿನ ನಮ್ಮ ರೈತ ಸಮುದಾಯದಲ್ಲಿ ಬಂದ್ರೆ ಸ್ವಲ್ಪ ಆದ್ರೆ ಸ್ವಲ್ಪ ಆರ್ಥಿಕವಾಗಿ ಸದೃಢವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಉಂಟಾಗ್ತದೆ. ಇವರು ನೋಡ್ತಾನೆ, ಬೆಳೆಸಾಲ ಖರ್ಚು ಹಾಕ್ತಾರೋ, ಸೈಕಲ್ ಮೋಟರ್ ತಗೊಂಡ್ಬರ್ತಾರೋ, ಬೆಳೆಸಾಲ ಖರ್ಚು ಹಾಕ್ತಾರೋ, ಕೈ ಹಂಚ ತೆಗೆದು ಕೆಂಪು ಹಂಚ ಹಾಕ್ತಾರೋ. ಅಂದ್ರೆ ಉದ್ದೇಶ ಬೆಳೆಸಾಲ ಬಾವಿಯನ್ನು ನಾಲ್ಕು ಮೊಳ ಹೊಡೀರಿ, ಎರಡು ಎತ್ತುಗಳು ತಗೊಂಬರ್ರಿ, ಒಕ್ಕಲ್ತನ ಸಲುವಾಗಿ ಬೇಡ ಮುಗ್ಗು ಬಿದ್ದು ಮಣ್ಣು ಕಡ್ರಿ ಹೊಲಕ್ಕ. ಯಾಕಂದ್ರೆ ಶ್ರೀಮಂತಿಕೆ ಕಾಪಾಡ್ಬೇಕು ನಾವು. ಹೊಲದ ಶ್ರೀಮಂತಿಕೆ ಕಾಪಾಡ್ಬೇಕಾದ್ರೆ ಇದು ತಿರುಗಿ ಮುರುಗಿ ತಿರುಗಿ ಮುರುಗಿ ಕಬ್ಬು ಹೆಚ್ಚ ನಾಳೆ ಮಕ್ಕಳಿಗೆ ಬಡವ ಭೂಮಿ ಕೊಟ್ಟು ಹೋಗೋ ಪರಿಸ್ಥಿತಿ ನಿರ್ಮಾಣ ಆಕೈತಿ. ಅವ್ ನಾವು ಸತ್ಯದಂತ ಹೇಳೋದಿಲ್ಲ ಅವ ಮಗ ಸಾಲ ಮಾಡೋಂಗ ಮಾಡಿದ ಮಗನ ಹೋಗು ಮುಂದ ಈ ಜವಳು ಭೂಮಿ ಕೊಟ್ಟು ಹೋದಿ ಅಂತ ಆತ. ಅದಕ್ಕೆ ದಯಮಾಡಿ ಮುಗ್ಗು ಬಿದ್ದ ಮಣ್ಣ, ಕಡಕ, ಹಾಳ್ಮಣ್ಣ, ಹೊರಕಿ ಕುರಿ, ಕಥ ಇದನ್ನೆಲ್ಲ ಮಾಡೋದ್ರಿಂದ ಶ್ರೀಮಂತಿಕೆ, ಭೂಮಿ ಶ್ರೀಮಂತಿಕೆಯನ್ನು ಉಳಿಸಿ ಇವತ್ತು ನಾವು ಒಕ್ಕಲ್ತನ ಮಾಡುವಂತ ವ್ಯವಸ್ಥೆ ಮೊದಲಿತ್ತು. ಆದ್ರೆ ಈಗ ಹತ್ತಿಪ್ಪತ್ತು ವರ್ಷದ ಹಿಂದಿಂದ ನೋಡ್ಕೋತ ಬರಾಕತ್ತೀನಿ. ಆ ಒಂದು ವ್ಯವಸ್ಥೆ ಬಹುಶಃ ಹೊರಕ್ಕೆ ಕುರಿನೂ ಸಿಗುವಾರು, ಹಾಳ್ಮಣ್ಣು ಸಿಗುವಾತು, ಮೂಗು ಬಿದ್ದ ಮಣ್ಣು ಸಿಗುವಾತು. ತಿಪ್ಪ್ಯಾಗ ಮೊದಲು ನಾವೆಲ್ಲ ತಿಪ್ಪಿ ತಿರುತಿದ್ವು, ಸಣ್ಣ ಬಾಯಿಗುಂದಿಲ್ಲ ತಿರುತಿದ್ವಿ ನಾವು. ಈಗ ಜೆ ಸಿ ಬಿಲೆ ತಿರುತ್ತಾರೆ. ಅದು ಎಟ್ಟ ಏನೇನು ಕೂಡಿಸ್ತೈತೋ ಏನ್ ಸುಡಗಾಡ ಸಹಿತ. ಆದ್ರೆ ಇವೆಲ್ಲ ನಾವು ಅಲಕ್ಷ್ಯತನ ಮಾಡೋದ್ರಿಂದ ಮುಂದೆ ಪೆಟ್ಟು ನಮಗೇ ಐತದ. ನಮ್ಮ ಆಸ್ತಿ ಶ್ರೀಮಂತ ಆಸ್ತಿಯಾಗಿ ಉಳಿದಿಲ್ಲ, ಬಡವ ಆಸ್ತಿಯಾಗಿ ಅಂದ್ರೆ ಬಡತನ ಕೂಡಿದಂತ ಭೂಮಿಯಾಗಿ ಉಳಿತದ. ಆವಾಗ ಮುಂದಿನ ಪೀಳಿಗೆಗೆ ಬೆಳೆ ಬರುವಂತದ್ದು ಅಥವಾ ಮುಂದಿನ ಪೀಳಿಗೆ ಅದರಿಂದ ತುಂಬಾ ತುಂಬಾ ತೊಂದರೆಯಲ್ಲಿ ಸಿಲುಕುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೆ ಎಲ್ಲರಿಗೂ ಒಂದು ಮಾತನ್ನು ಹೇಳುದು, ಒಕ್ಕಲ್ತನಕ್ಕೆ ಕೊಟ್ಟಿರ್ತಕ್ಕಂಥ ಸಾಲ ಬೆಳೆ ಸಾಲವನ್ನ ಸದುಪಯೋಗ ವ್ಯವಸ್ಥಿತವಾಗಿ ಜಮೀನನ್ನ ಶಕ್ತಿ ಮಾಡ ಶಕ್ತಿಯುತವಾಗಿ ಗೊಳಿಸುವ ಸಲುವಾಗಿ ಆ ನಿಟ್ಟಿನಲ್ಲಿ ಇವತ್ತು ದಿವಸ ಕೆಲಸ ಕಾರ್ಯ ಆಗ್ಬೇಕು. ಮತ್ತೆ ನಾವು ಕಬ್ಬು ಹೋದ ಕೂಡಲೇ ಸರಬ ಕರೆಯಾಳ.
ಹಾಗೂ ಗುರು ಹಿರಿಯರಿಗೂ ಮತ್ತು ವೇದಿಕೆ ಮೇಲೆ ಉಪಸ್ಥಿತಿರುವ ಸಂಘದ ಉಪಾಧ್ಯಕ್ಷರಿಗೂ ಆಡಳಿತ ಮಂಡಳಿಯ ನಿರ್ದೇಶಕರಿಗೂ ಆರ್ಥಿಕ ಸ್ವಾಗತವನ್ನು ಕೋರ್ತೇನೆ. ಗ್ರಾಮದ ಹಿರಿಯ ನಾಗರಿಕರಿಗೂ ಸಮಸ್ತ ಸಹಕಾರಿ ಬಂಧುಗಳಿಗೂ ಹಾಗೂ ಸಂಘದ ಎಲ್ಲ ಸದಸ್ಯರಿಗೂ ಸ್ವಾಗತವನ್ನು ಕೋರ್ತೇನೆ. ವರದಿ ವರ್ಷದಲ್ಲಿ ಆದ ವ್ಯವಹಾರದ ಬಗ್ಗೆ ವರದಿ ಅಡಾವೇಲಿ ಪತ್ರಿಕೆಯನ್ನು ತಮ್ಮ ಮುಂದೆ ಆಡಳಿತ ಮಂಡಳಿಯ ಪರವಾಗಿ ಸಾದ ಸಾದರಪಡಿಸುತ್ತಾ ಅತಿ ಸಂತೋಷವೆನಿಸುತ್ತದೆ. ಸುಮಾರು ತೊಂಬತ್ತೈದು ವರ್ಷಗಳಿಂದ ರೈತರ ಹಿತವನ್ನೇ ಬಯಸುತ್ತಾ ರೈತರ ಸಮಸ್ತ ಚಟುವಟಿಕೆಗಳಿಗೆ ಕಾರ್ಯನಿರ್ವಹಿಸುತ್ತಾ ಈ ಸಂಸ್ಥೆ ಇನ್ನು ಹೆಮ್ಮರವಾಗಿ ಬೆಳೆದು ನಿಂತಿರುವುದಕ್ಕೆ ಸಂಘದ ಸದಸ್ಯರ ಸಹನೆ ಸಹಕಾರವೇ ಕಾರಣ.
ಇವರನ್ನು ಸಹಿತ ಈ ವೇದಿಕೆ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಪರವಾಗಿ ನನ್ನ ವೈಯಕ್ತಿಕ.
ಸದರಿ ಯೋಜನೆಯಲ್ಲಿ ಇಲ್ಲಿಯವರೆಗೆ ಐದು ಜನ ಸದಸ್ಯರು ವಾರಸುದಾರರು ತಲಾ ವರ್ಷ ಒಂದು ಲಕ್ಷದಂತೆ ಐದು ಲಕ್ಷ ಜನ ಸದಸ್ಯರು ಆ, ಈ ಸ- ಸದುಪಯೋಗವನ್ನು ಪಡೆದುಕೊಂಡಿದ್ದಾರೆ. ಈ ಬಗ್ಗೆ ಮನೆ ಮನೆಗೆ ತಿಳುವಳಿಕೆ ನೀಡಿ ಅಪಘಾತ ವಲಯಗಳ ಹಾನಿ ಅಥವಾ ಜೀವ ಹಾನಿಯಾದ ಸಂಘಕ್ಕೆ ತಿಳುವಳಿಕೆ ನೀಡಿ ಪರಿಹಾರ ದೊರಕಿಸಲಾಗುವುದು. ಕೇಂದ್ರ ಸರ್ಕಾರವು ಜಾರಿಗೆ ತಂದಿರುವ ಪ್ರಧಾನಮಂತ್ರಿ ಜೀವನ ಜ್ಯೋತಿ ವಿಮಾ ಯೋಜನೆ ಸಂಘವು ಐವತ್ತು ವರ್ಷದ ಒಳಗಿನ ಎಲ್ಲ ಸದಸ್ಯರಿಗೆ ಪ್ರಧಾನಮಂತ್ರಿ ಜೀವನ ಜ್ಯೋತಿ ವಿಮಾ ಪ್ರೀಮಿಯಂ ರೂಪಾಯಿ ನಾಲ್ಕುನೂರ ಮೂವತ್ತಾರರಲ್ಲಿ ಅರ್ಧಷ್ಟು, ಆ, ಅಂದರೆ ಎರಡ್ ಸಾವಿರದ ಹದಿನೆಂಟನ್ನು ಪ್ರತಿ ವರ್ಷ ಸಂಘವು ಭರಿಸಲಿದ್ದು, ಇನ್ನುಳಿದ ಎರಡ್ನೂರ ಇಪ್ಪತ್ತನ್ನು ಪ್ರತಿ ಸದಸ್ಯರು ತುಂಬಬೇಕಾಗಿ.
ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣ ವಿಶ್ವನಾಥ್ ಕತ್ತಿ ಸಾಹೇಬರು ಹಾಗೂ ಅಧ್ಯಕ್ಷರು ಬಿಡಿಸಿಸಿ ಬ್ಯಾಂಕ್ ಬೆಳಗಾವಿ ಮತ್ತು ಸನ್ಮಾನ್ಯ ಶ್ರೀ ನಿಖಿಲನ ಉಮೇಶ್ ಕತ್ತಿ ಶಾಸಕರು ಹುಕ್ಕೇರಿ ಅವರನ್ನು ಸಹಿತ ಈ ವೇದಿಕೆಯಲ್ಲಿ ಆಡಳಿತ ಮಂಡಳಿ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಕಾರ್ಖಾನೆ ಸಂಕೇಶ್ವರ್ ಮತ್ತು ವಿಶ್ವರಾಜ್ ಸಕ್ಕರೆ ಕಾರ್ಖಾನೆ ನಿಯಮಿತ ಬೆಲ್ಲದ ಬಾಗೇವಾಡಿ ಈ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಆಡಳಿತ ಮಂಡಳಿಯವರಿಗೂ ಹಾಗೂ ಅಧಿಕಾರಿಗಳಿಗೂ ನಮ್ಮ ಸಂಘದೊಂದಿಗೆ ಸಹಾಯ ಸಹಕಾರ ನೀಡುತ್ತಿದ್ದು ಎಲ್ಲರಿಗೂ ಇವತ್ತು ಎಲ್ಲ ರೈತ ಬಾಂಧವರಿಗೂ ಹೃತ್ಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸುತ್ತೇನೆ.